ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವಾಗ ಅಮ್ಮ ಬೆಳಿಗ್ಗೆನ ಮೀನಕ್ಕೆ ಹೋಗ್ಬಿಟ್ಟಾರಿ. ಅದೆಲ್ಲ ರೂಮೆಲ್ಲ ಸ್ವಚ್ಛ ಮಾಡ್ರು, ಅದನ್ನೆಲ್ಲ ತೆಗೆದು ಬಾಕ್ಸ್ ಗಿಕ್ಸ್ ತೆಗೆದು ಅಂತ ಹೇಳ್ರಿ. ಹ್ಞೂ ಅಂತೇಳಿ ಅವ್ರು ಹೇಳಿ ಹೋದ ತಕ್ಷಣ ಮತ್ತೆ ನಮ್ಮ ಮನೆಯವ್ರಿಗೆ ಎಬ್ಸಿದರೆ. ಇವಾಗ ಎದ್ರೆ ಅವರು ಅಂದ್ರೆ ವಜ್ಜೆ ಅದಾವ್ರಿಪ್ಪ ಅವೆಲ್ಲ, ಮೀನು ಗೀನು ಐಸ್ ಗೀಸ್ ಭಾಳ ಐತ್ರಿ, ಹಂಗಾಗಿ ಎಬ್ಸಿದ್ರೆ ಅವ್ರಿಗೂ. ಅವ್ರು ಕೊಟ್ಟಂಗಿಲ್ಲ, ನಾ ಎಲ್ಲ ಅಷ್ಟು ಕಡೆಗಿಟ್ಟು ಅದು ರೂಮ್ ತೊಳೆದು ಇಟ್ಬಿಡ್ತೀರಿ ಅವ್ರು ಬರೋದ್ರೊಳಗೆ.
ಇಲ್ಲಿ ಸ್ವಲ್ಪ ಅನ್ನ ಐತ್ರಿಪ್ಪ, ಹಾಗಾಗಿ ಸ್ವಲ್ಪ ಒಗ್ಗರಣೆ ಹಾಕ್ಬೇಕಂತ ಹೇಳಿ ನಾನಿಲ್ಲಿ ಉಳ್ಳಾಗಡ್ಡಿ ಟೊಮೆಟೊನ ಹಚ್ಕೊಂಡಿದ್ದೆ ರೀ. ಕರೆಂಟ್ ಹೋಗಿಬಿಟ್ಟಿದ್ದಾವೆ ರೀ ನಮ್ಮ, ಹಾಗಾಗಿ ಇಲ್ಲೇ ಬಾಳ್ಗೆ ಹಾಕಿಟ್ಟೇನಿ ರೀ. ಇವಾಗ ಒಗ್ಗರಣೆನ ಮಾಡ್ಕೊಂಬಿಡೋಣ ರೀ. ಇವಾಗ ನೋಡ್ರಿಪ್ಪ ಅಡುಗೆ ಎಲ್ಲ ಆತಂದ್ರೂ ಸ್ವಲ್ಪ ಉಳ್ಳಾಗಡ್ಡಿ ಸಾರು ಮಾಡ್ತೇನೆ ರೀ. ಯಾಕಂದ್ರೆ ಸಾರಿಲ್ಲ, ಹಾಗಾಗಿ ಮಳೆ ಮಾಡಂಕರ ಜಗ್ಗಿ ಆಗಿಬಿಟ್ಟೈತ್ರಿಪ್ಪ. ಇಲ್ಲಿ ನೋಡ್ಬೋದು ನೀವು, ಅದ ಇಲ್ಲಿ ನೋಡ್ಬೋದು ನೀವು, ಮಳೆ ಮಾಡಂಕರ ಜಗ್ಗಿ ಆಗಿಬಿಟ್ಟೈತ್ರಿ. ಹಾಗಾಗಿ ಮಮ್ಮಿಯವರು ಅರ್ಬಿ ಒಗ್ಯಾತಿದ್ರಿಪ್ಪ.
ಇವಾಗ ನೋಡ್ರಿಪ್ಪ, ಪಟ ಪಟ ಸ್ವಲ್ಪ ಕೆಲಸ ಜಲ್ದಿ ಮುಗಿಸ್ಕೊಂಡೆ ರೀ. ಯಾಕಂದ್ರೆ ಅಲ್ಲಿ ನಾವು ತಾಜ್ನಗರದೊಳಗೆ ಸಂಘ ಮಾಡೀವ್ರಿಪ್ಪ, ಅಲ್ಲಿ ಸಹಿ ಮಾಡಲಿಲ್ಲ. ನಿನ್ನೆ ಹೇಳ್ಬಿಡ್ರೆ ನಿನ್ನೆ ಮಾಡಿ ಬಂದ್ಬಿಟ್ಟಿದ್ದೆ. ಸಹಿ ಇದ್ದವ ಮಾಡಿ ಹೋಗ್ಬೇಕಿಲ್ಲ ಅನ್ನಕತ್ತಾರ ನಮ್ಮ ಬಾಬಾ. ಹಂಗಾಗಿ ಇವತ್ತು ಹೋಗ್ತೀನಿ ರೀ, ಹೋಗಿ ಅವೆಲ್ಲ ಸಹಿ ಪೈ ಎಲ್ಲ ಮಾಡಿ ಬರ್ತೀನಿ ರೀ. ಈಗ ಆರಿಪ್ಪ, ನೀ ಅಡುಗೆ ಅದು ಮಾಡುವ. ಹಾಂ, ಹೋಗಿ ಬರಲ್ಲ ನಾನು. ಅರ್ಶಿನ ಬರಾಕತ್ತಾತವ, ಅರ್ಶಿ ಅಮ್ಮ ಕೂಡ ಬರತ್ತಾರ. ಹೋಗಿ ಬರ್ತೀನಿ ನಾನು, ಪಟ್ನ ಬರ್ತೀನಿ ಜಲ್ದಿ. ಬರ್ರಿ ಹೋಗನ್ರಿ. ಇಲ್ಲಿ ಬಂದೆ ರೀ ನಾವು ತಾಜ್ನಗರಕ್ಕೆ ರೀ. ನಮ್ಮ ಅಪ್ಪ ಕೆಲಸ ಅದು ಮಾಡಕತ್ತಾರ, ಮಳೆ ಮಾಡಾಗೈತ್ರಿ ಫುಲ್. ಅರ್ಶಿ ಅವ್ರ ದೊಡೋಗ ಏಳು ಏಳು ಅನ್ನಕತ್ತ, ಅವ್ರ ದೊಡೋ ಏಳವಲ್ರು, ಏನು ಮಾಡ್ತಾರ ಗೊತ್ತಿಲ್ಲ ರೀ. ಬಾಳೆ ಅಪ್ಪ ತೊಳಿತಾ ಅಂತ ಬರ್ರಿ, ಹೋಗ್ರಿ ತೊಳೆದಲ್ ಬರ್ರಿ ಇವತ್ತೇನು. ಇವಾಗ ಸಂಗಿನ ಬುಕ್ ನೋಡೋಣ್ರಿ ಏನಾಗೈತಿ ಏನಂತಂದ್ರಿ. ಇಲ್ಲ ನೋಡ್ರಿ, ನಮ್ಮ ಅಪ್ಪರ್ ನೀವು ಬಂದು ಇವ್ರು ಏನು ಮಾಡಕತ್ತಾರ ಅಂತ ಹೇಳಂದು ಇವರು ಕೆಲಸದೊಳಗೆ ಅದಾರಿ. ನಮ್ಮ ಹಿರಮ್ ನೋಡ್ರಿ, ಹಿರಮ್ ಅಪ್ಪ ಬರಾಕತ್ತಾಳ್ರಿಪ್ಪ ನಿಮ್ಮ ಮೊಮ್ಮಗಳು. ಯಾಕಂದ್ರೆ
ಬರ್ತಾಳ್ರಿ.
ಗಂಟ
ನಕ್ಲೆಸ್ ನೋಡ, ನಕ್ಲೆಸ್ ಮನೆ ಕೊಡ್ಸಿದ ನಾನ.
ಬಿಡಿಸ್ಕೊಂಡ್ ಬಂದ್ಬಿಡನ್ರಿಪ್ಪ ಮುತ್ತುಟ್ನೊಳಗ.
ಬ್ಯಾಡ ಬಿಡ್ರಂಗ ನಕ್ಲೆಸ್ ಬ್ಯಾಡ, ನಿಮ್ದು ನಾಳೆ ಬಿಡ್ಸ್ಕೊಂಡ್ ಬರೋಣ.
ಬ್ಯಾಡ ಅಂದ್ರೆ ನೋಡ್ರಿ, ಬಿಡಿಸ್ಕೊಂಡ್ ಬಂದ್ ಇಟ್ಕೊಂಡ್ಬಿಡ ಅಂದ್ರೆ ಒಲ್ರಂತ್ರಿ.
ನಿಮ್ ಸವಾಸನ ಬ್ಯಾಡ ಬಿಡಂಗ ಅಂತ ಇಟ್ಟು.
ಅಯ್ಯ, ಹೌದಾ ಇರಮ್ಮ? ಬೇಡ.
ಬ್ಯಾಡ ಬಿಡ್ರಿ, ಬ್ಯಾಡ.
ಬೇಡ.
ನಾ ಎಲ್ಲ ಮನ್ಯಾಗ ಐತೆ ಅಂತ ಮಾಡಿದ್ವಿ.
ಏ ಇಲ್ಲ ರೀ, ಎಲ್ಲ ಮುತ್ತುಟ್ಟೊಳಗದವ್ರಿಗೆ ಸದ್ಯದ ಮಟ್ಟಿಗೆ. ಬಿಡಿಸ್ಕೊಂಬರಂಗಿದ್ರೆ ಬಿಡಿಸ್ಕೊಂಬರ್ರಿ, ನಾವೇನು ಇದು ಮಾಡ್ಕೊಳಲ್ರಿ, ಮನ್ಸಿನ ನೋವು ಮಾಡ್ಕೊಳಲ್ರಿ. ಒಂದ್ಸಲ ಹಾಕೊಂಡ್ ಕೊಟ್ಬಿಡೋದಂತ್ರಿ ನಮ್ಗೆ.
ಮನ್ಸ ಅಲ್ಲದು.
ಮನಸ ಅಲ್ಲ ಅಂತ ನಮ್ದು. ಆರಾಮದೀವಪ್ಪ, ನೀವು ಆರಾಮದಿರಲ್ರಿ? ಸದ್ದಮ್ಮ ಜಿಮ್ಗೆ ಹೋಗಿದ್ನನ್ರಿ? ಹೋಗಿದ್ರಿ. ಹಾಂ ಹಾಂ. ಏನು ಅಕ್ಕ ತಂಗಿ ಬಾಜು ಬಾಜುನ ಕುತ್ಕೊಂಡ್ಬಿಟ್ರಲ್ಲ? ಈ ಕಡೆ ಕುಂದ್ರಪ್ಪ, ಈ ಕಡೆ ಸರಿ, ನೀ ನನ್ನ ಕಡೆ ಸರಿ. ಅಯ್ಯ, ಆ ಕಡೆ ಸರಕತ್ತಾರ್ರಿ ಅವ್ರು. ಏ ನಿಮ್ಮ ಅಕ್ಕ ಅಲ್ರಿ, ನಮ್ಮ ಅಕ್ಕ ರೀ ಅವ್ರು. ಏ ಮಾತಾಡ್ರಿ, ನಾ ಮಾತಾಡಿದ್ಮೇಲೆ ನೀವು ಮಾತಾಡ್ರಿ. ಅಮ್ಮ ಮಕ್ಕಂದಾರ್ರಿ. ನಮ್ಮ ಮನೆಯವ್ರು ಯಾಕೆ ಅಲ್ಲೇ ಕುತ್ಕೊಂಡ್ಬಿಟ್ರಿ ಅತ್ತಿ ಮಗ್ಗಲ್ದಾಗನ? ಹೌದ್ರಿ? ಅಯ್ಯೋ ಚಲೋ ಆಯ್ತು ಬಿಡ್ರಿಪ್ಪ. ಅಯ್ಯ ಕೇಳಾಕತ್ತಾರ ರೊಕ್ಕ ಬೇಕನ್ಪ ನಿನಗ ಅಂತಂದ. ಆ ಹಾಂ, ಇಸ್ಕಲ್ ಬಿಡ್ರಿ. ಕುಣಿಯಾಕಾದ್ರೆ ಸಾಕಂತ್ರಿ ಅವ್ರಿಗೆ. DJ ತೊಗೊಂಬರಕಾದ್ರೆ ಸಾಕು ಏನ್ರಿ ಹಂಗಾದ್ರ. ಹಾಂ, ಕುಣಿಯೋದು ಕುಣಿಯೋದು. ಕುಣಿಯೋದು. ಅಯ್ಯೋ, ಮಳಿ ನೋಡ್ರಿ ಎಷ್ಟು ಜೋರು ಬರತ್ತ. ಇವತ್ತು ಮಳಿ ಫುಲ್ ಜೋರು. ಇವಾಗ ನೋಡ್ರಿಪ್ಪ, ನಾವು ಮನೆಗೆ ಬಂದಿರಿ. ಅಲ್ಲೆಲ್ಲ ಸಂಗಿನ ಸಹಿ ಮಾಡಿದ್ದು ಅಂದ್ವಲ್ರಿ, ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾಷ್ಟ ಗಿಷ್ಟ ಮಾಡಿ ಮನೆಗೆ ಬಂದಿರಿ. ಏನು ಮಾಡಕತ್ತೀರಿ? ಮತ್ತೆ ಫೋನ್ ಕೊಡಕತ್ತೀನಿ ನಿಮ್ಮ ಅಪ್ಪಾಗ. ಇಸ್ಕೊಂಡ್ರ ನೀಗ ಇಲ್ಲ?
ಇಸ್ಕೊಳವಲ್ರ.
ಹಾಂ, ಹಾಕ್ಯಾರಿ ಸಿಮ್ ರೀ ಅದ್ರಾಗ.
ಈಗ ಬರ್ತೇದು ಕೊಡ್ಸಿದ್ರ ಆತಂದ್ರ ಕೇಳವಲ್ರ.
ಯಾ. ಏನು ಕೊಡಿಸಿ ತಗೋ ಈಗ. ಈಗ ಸದ್ಯದ ಮಟ್ಟಿಗೆ ಏನಾಗಂಗಿಲ್ಲ ಈಗ.
ಲಾವ.
ಯಾಕಮ್ಮ ಯವ್ವ ಅನ್ನಕತ್ತಾರಮ್ಮ ಯಾಕ? ಇದನ್ನ ಹಚ್ಚಿಲ್ರಿ? ಒಮ್ಮಿನ ಜಲ್ ಹಚ್ಚಿಲ್ಲ ಒಂದಿಟ್ಟು ಹಚ್ಚಿಲ್ರಿ? ಪಾಪ ಅಮ್ಮಂಗೆ ಕಾಲು ಭಾಳ ನುಸಾಕತ್ತ ಅಂತೇಳಿ ಒಂದಿಟ್ಟು ಒಮ್ನಿ ಜಲ್ ಹರಿ. ಇದೊಂದು ಗುಳಿಗೆ ಒಂದು ಅರ್ಧ ತಗೊಂಬ ಹಚ್ತೀನಿ ನಾನು.
ತಗೊಂತಾನೆ ಬಿಡ್ರಿ.
ಮಳಿ ಅಂತೂ ಇಷ್ಟು ಜೋರು ಬಂತ್ರಿಪ್ಪ ಇಲ್ಲಿ. ಆ ನಮ್ನಿ ಮಳಿ ಬಂತು ನೋಡಿ. ನಾವು ತಾಜ್ನಗರಕ್ಕೆ ಹೋಗಿ ಮನೆಗೆ ಬಂದ್ವಿ. ಮನೆಗೆ ಬರೋ ಮಟ್ಟ ಅಂದ್ರೆ ಮಳಿ ಹಾಕೊಂಡು ಹೊಡ್ಯಾಕತ್ಬಿಡ್ತು. ಸುಮ್ಮನೆ ಜಿಡ್ ಜಿಡ್ ಬರಾಕತ್ತ ಮಕ್ಕೊಂಡ್ಬಿಟ್ಟಿದ್ವಿ ನಾವು. ಅವ್ರಿಗೆ ಬಂದಾರಲ್ಲಿಂತ ಅವಲಕ್ಕಿ ತಿಂದು ಬಂದ್ವಿ. ಮತ್ತು ಆರಿಫ ಅನ್ನ ಸಾರು ಪಲ್ಯ ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿಟ್ಟಿದ್ರಿ. ಈಗ ಅರ್ಶಿಯ ಖಾರಿಜ ಮಾಡಿದ್ರಿ. ತತ್ತಿ ಖಾರಿಜ ಮಾಡಿ ಮಾಡ್ಕೊಂಡು ಊಟ ಮಾಡಕತ್ತಾಳ್ರಿ ಈಕಿ. ನನಗೂ ಸ್ವಲ್ಪ ಕೊಟ್ಟಿದ್ಲರಿಪ್ಪ, ನಾನು ಊಟ ಮಾಡಿದೆ. ಚಲೋ ಆಗಿತ್ತು ಅರ್ಶಿಯ.
ಚಲೋ.
ಹಾಂ, ಮಸ್ತಾಗಿತ್ತು.
ಇವಾಗ ಟೈಮ್ ಆದಲ್ರಿಪ್ಪ ಅಂಗಡಿಗೆ ಹೋಗೋದು. ಮಮ್ಮಿ ಬುರ್ಕ ಹಾಕತ್ತಾರ ಇಲ್ಲಿ.
ಹಾಕೊಂದಿಮ್ಮ. ಇವತ್ತು ಜಲ್ದಿ ಹಾಕತ್ತೀವಮ್ಮ, ಸಂಡೇ ಐತಲ್ಲ ಇವತ್ತು. 4 ಗಂಟೆಗೆ ಓಡ್ನಿನ ಏನು ಬುರ್ಕಾನ ಊಟ ಹಾಕೊಂಡಿನ?
ಉಲ್ಟಾ ಹಾಕೊಂಡಿ ನೋಡಿ ಮಮ್ಮಿ. ಇಲ್ಲ, ಒಡ್ನಿ.
ಓಡ್ನಿನ ಓಡ್ನಿ ಸೀದಾ ಹಾಕೊಳಕ್ ಹಾಕೊಂಡು ಹೋದಿಲ್ಲ. ಹೋಗ್ಬರ್ಲ ನಾನು ಅಂಗಡಿಗೆ?
ಹೋಗ್ಬಾವ.
ನೀರು ಬಿಟ್ಟಾರಿ ನಮ್ಮ ಹೂ ನೀರು ಬಂದು ಇವತ್ತು. ಆರಿಪ ತುಂಬಾಕತ್ತ, ಅರ್ಶಿ ಓದಾಕತ್ತಾಳ್ರಿ. ನಾನು ಸ್ವಲ್ಪ ಚಹಾ ಕೊಟ್ಟು ಬರ್ತೀನಿ ಅಮ್ಮಗೆ. ಹಂಡೇಟ್ ಹಾಕಿ ಎಲ್ಲ ತೊಳೆದಿಟ್ಟೆ ನಾನು ಅಷ್ಟವನ್ನು. ಅಕ್ಕಿ ತುಂಬ್ತಾ ಅಂತೇಳಂದ. ಈಗ ಒಂದು ಸ್ವಲ್ಪ ಹಾಲು ಚಹಾ ಮಾಡ್ಕೊಂಡಿನಿ. ಹಾಲು ಬಿಸಿಟ್ಟಿದ್ದೆ. ಹಾಲು ಬಂದು ಬಂದ್ರೆ ತೊಗೊಂಡೋಗಿ ಕೊಟ್ಟು ಬರ್ತೀನಿ ರೀ ಅಮ್ಮ. ಮಳೆ ಅಂತೂ ಫುಲ್ಲು ಮಳೆ ಬರತೈತ್ರಿ ಇವತ್ತು. ಈಗ ಒಂಚೂರು ನಿಂತ್ಕೊಂಡೈತೆ ನೋಡ್ರಿ ಅಷ್ಟೆ. ಇಲ್ಲಿ ನೋಡಿ, ಚಹಾ ಕೊಡೋಕೆ ಹೋಗಿದ್ದೆ ನಾನು. ಚಹಾ ಕೊಡೋಕೆ ಹೋದಾಗ ಮೀನು ಸ್ವಲ್ಪ ಉಳಿದ್ರಿ ಇಲ್ಲಿ, ಬಾಂಗಡ ಮೀನು. ಮತ್ತು ಈಗ ಮನೆಯೊಳಗೆ ಇದ್ದಷ್ಟು ಎಲ್ಲ ಹಾಕೊಂಡು ಹೋಗಿ ಕೊಟ್ಟು ಬರ್ಬೇಕು ಈಗ ಇವನಿಷ್ಟ. ಅರ್ಶಿಯ ಹೋಗ್ಯನ?
ಓದ್ಕೊಳತೇನಿ.
ಓದ್ಕೊಳಕತ್ತೀಯ? ಸ್ವಲ್ಪ ಕೊಟ್ಟು ಬಂದು ಓದ್ಕೋಬೇಕಿಲ್ಲ?
ಹಾಂ, ಭಾಳ ಐತೆ ಓದ್ಕೊಳ್ಳೋದು.
ಇದು ಓದ್ಕೊಳ್ಳೋದು ಭಾಳ ಐತಂತ್ರಿಪ್ಪ. ಒಂದ್ಸಲ ಹೋಗಕ್ಕೆ ಅಂತಾಳೆ ಈಗ ಅಂಗಡಿಗೆ. ಹೋಗ್ಬರ್ ಬಾಮ್ಮ.
ಏನಂದು ಒಳಗಿಂದೆಲ್ಲ ನೀರು ತುಂಬಿದಾತ್ರಿ. ಮಮ್ಮಿಲೇ ತತ್ತಿ ಸಾರು ಮಾಡತ್ತಿದ್ರು.
ತತ್ತಿ ಸಾರು ಮಾಡಿಬಿಡ್ತೀನಮ್ಮ. ಈಗ ಬ್ಯಾಳಿ ಪಲ್ಯ ಗಿಲ್ಲೆ ಎಲ್ಲ ಮಾಡ್ಕೊಂಡು ಕುಂದ್ರಲ್ಲ. ತತ್ತಿ ಸಾರು ಒಂದಾದ.
ನೀ ತತ್ತಿ ಸಾರು ರೊಟ್ಟಿ ಮಾಡಿ ಮಮ್ಮಿ, ನಾ ಅನ್ನಕ್ಕೆ ಇಡ್ತೀನಿ.
ಹಾಂ, ಇಡಮ್. ನಿಂದು ಇನ್ನೂ ಕೆಲಸ ಇತ್ತು ತಗೋರಿಯವ, ನಾನೇ ಮಾಡ್ತೀನಿ ತಗೋ, ಎಲ್ಲ ಇಡ್ತೀನಿ ನಾನು. ನಾಳೆ ಬಂದ ಕೆಲಸ ಜಾಸ್ತಿ ಆಕೈತ್ರಿಪ್ಪ ನಮ್ಮ ಮಾರಿಪಾಗ್ರಿ. ಕೆಲಸನ ಕೆಲಸ ರೀತಿಗೆ.
ಈಗ ಇಲ್ಲಿ ಇದು ಕುದಿಯಾಕತ್ರಿ ಗ್ರೇವಿ ರೀ. ತತ್ತಿ ಹೊಡೆದು ಹಾಕೊಂಬಿಡನ್ರಿ. ಈಗ ಕರೆಕ್ಟ್ ಏಳದ್ರಿ, 7 ಜನ ಇದೀವಿ ನಾವು, 7 ತತ್ತಿ ಅದಾವ್ರಿ.
ಓದ್ಕೊಳ್ಳೋದು ಮುಗ್ದಿಲ್ಲ ಅರ್ಷ ಏನ?
ಇಲ್ಲ.
ಇಲ್ಲ. ಮಮ್ಮಿ ಅಲ್ಲಿ ರೊಟ್ಟಿ ಮಾಡತ್ತಾರಿ ಒಳಗೆ, ಅರ್ಷ ಇಲ್ಲಿ ಓದ್ಕೊಳತ್ತಾಳ.
ನಾನು ರೊಟ್ಟಿ ಮಾಡಿದೆ, ತತ್ತಿ ಸಾರು ಮಾಡಿದೆ ರೀ.
ಜೀವನ್
ನಮ್ಮ ಮಾರಿಪ್ಪ ನೋಡ್ರಿ, ಸಣ್ಣ ಸಣ್ಣ ಹುಡುಗರು ಕೂಡ ಹಾಕಿದ ಆಡ್ರಿ. ಇಷ್ಟೊತ್ತನ ಅದೇನೋ ಆಡಿದ್ರಿ, ಆಡಿ ಮತ್ತೆ ಕಾಲು ನುಸಾಕತ್ತಾನ, ಇಲ್ಲಿ ಕುತ್ಕೊಂಡು ಆಡಕತ್ತ ಮತ್ತೆ.
ಆಗೆ ಪೀಚೆ ಚಮಕ್ ಚಲೋ, ಊಪರ್ ನೀಚೆ ಚಮಕ್ ಚಲೋ.
ನೋಡ್ರಿ ಕ್ಯಾಟ ರೀ. ಅಲ್ಲಿ ಏನು ತುಂಬಿದ್ವು ಏನೈತೆ ಹೊರಗಮ್ಮ?
ಕಡೆ ಸಿಂಟ್ಯಾಕ್ಸ್ ಹಚ್ಚ ಬಂದೇರಿ.
ಹೌದನ? ತುಂಬ್ತೇನು ನೋಡಿ ಮತ್ತೆ ಅದನ್ನ.
ಹ್ಞೂ.
ಅನ್ನಕ್ಕಿಡ್ಡೆ ಅನ್ನಕ್ಕಿಟ್ಟು ನಾನು ಅಂಗಡಿ ಹೋಗಿ ಟೈಮ್ ಆತು ನಂದು, ಈಗ ಅಂಗಡಿ ಹೋಗೋದು.
ಕರೆಕ್ಟ್ ಹೌದಮ್ಮ.
ಆಮ.
ಹಾಂ.
ಹ್ಞೂ, ಬಾ.
ಬರ್ತೀವಿ.
ಹ್ಞೂ, ಈಗ ಟೈಮ್ 9 ಗಂಟೆ ಆತ್ರಿ. ಸಿಂಟ್ಯಾಕ್ಸ್ ತುಂಬ್ತ ಅಂತಂದು ಬೇರೆ ಸಿಂಟ್ಯಾಕ್ಸ್ ಹಾಕಿ ಬಂದೆ ರೀ. ಸಿಂಟ್ಯಾಕ್ಸ್ ಹಾಕಿದ್ದೆ ರೀ. ಆಮೇಲೆ ಕಡೆ ಲಾರಿಪ್ಪ ಡ್ರಮ್ ತೊಳ್ಯಾಕತ್ತಾಳ್ರಿ. ಇವು ಹೊಸ ತೊಗೊಂಬಂದಿರಿ ಮೊನ್ನೆ ಎರಡು, ಅವನ್ನ ಎರಡು ಕೊಟ್ಟಿವ್ರಿ. ಎರಡು ಸೋರಾಕತ್ಬಿಟ್ಟಿದ್ವು, ಎರಡು ಕೊಟ್ಟು ನೀವು ಎರಡು ಹೊಸ ತೊಗೊಂಬಂದು. ನಮ್ಮ ಮೀನಕ್ಕೆ ಜಾಸ್ತಿ ಬೇಕ್ರಿಪ್ಪ ನೀರು, ಮೀನಕ್ಕೆ ಅಂತ ಹೇಳಿದ್ರೆ ಜಾಸ್ತಿ ಬೇಕ್ರಿ. ಇಲ್ಲೇ ಅಂಗಡಿ ಬಂದೆ ನಾನು. ಬಾಂಗ್ಡಾ ಖಾಲಿ ಅದ ಮೋಸ್ಟ್.
ಖಾಲಿ ಆದವ ಯವ್ವ, ಬೀಸಾಕ್ ನಾನು ಸಿದ್ದಪ್ಪ ಪುಣ್ಯದಿದ್ದಲ್ಲ ಹೂಲ.
ಇವು ಏನ ಬಿತ್ತಲ್ಲ ಮಾಮ?
ನೋಡೋದು ಮ್ಯಾಗ್ಲಿದ್ದ ಖಾಲಿ ಆದ್ವ.
ಅಯ್ಯೋ ಅಯ್ಯೋ, ಗಿಡದಾಗಿಂತ ಬಿತ್ತನ ಮಾದ?
ಹೌದ್ ಹೌದು, ಮ್ಯಾಗಲ್ದು ಹೆಂಗ್ ಬಿತ್ ನೋಡೋದು.
ಆ ಅಲ್ಲಿಂತ ಬಿತ್ತನಪ್ಪ ಇದ? ಅಯ್ಯೋ, ನಾ ಎಂತ ಬೈದ್ರಿ ಅಮ್ಮ, ಯಾರ ಕಲ್ಗಿಲ್ ಮಗದ್ರ ನಂಗೆ ಅನ್ಸ್ಬಿಡ್ತಮ್ಮ ಅದ.
ಹೌದ್ ಹೌದು, ಮೊನ್ನೆ ಹಂಗ ಏನೋ
ಎಲ್ಲಾರು ತೆಲಿಗಿಲಿ ಬಿತ್ತಂದ್ರಿ ಹಂಗತ್ತೀರಿಪ್ಪ ಇದ.
ಹೌದು
ಗೊಜ್ಜಿರ್ತಾಮ ಅವು.
ಹೌದು, ವಜ್ಜದವು ತಾಯಿಲೆ.
ನೋಡ್ರಿ ಇಲ್ಲಿ. ಹ್ಞೂ
ಅವಾಗ ಹೊಡೆದ್ ಹೊಡೆದ್ ತಿಂತಿದ್ರು ಇವನ್ ಬಾದಾಮಿ ಬಾದಾಮಿ ಅಂತಂದು ಹುಡುಗರು ಹೊಡೆದ್ ಹೊಡೆದ್ ತಿಂತಿದ್ರು.
ಹ್ಞೂ ಕಟ್ ಅಂತ ಬಿತ್ತು ನೋಡ್ರಿ.
ಹೌದು,
ಪೂರಾ ಅದನ್ರಿ ಹಂಗಾರ ಬಂಗಡ.
ಇವನ ಅವ ಈಸ ಉಳ್ದು ನೋಡುವ ಅವು.
ಇವೊಂದು ಒಬ್ರ್ಯಾರ ಬಂದು ತೊಗೊಂಡು ಹೋದ್ರೆ ಹೋಗ್ಕೊಬಿಡ್ರಿ, ಒಂದಿಷ್ಟ ಒಂದಿಷ್ಟು. ಇವಾಗ ನೋಡ್ರಿ ಅಮ್ಮ ಹೋಗಿ ಕರ್ಕೊಂಬಂದ್ವಿ. ಮತ್ತು ಮೀನದೆಲ್ಲ ತೊಳೆದಿಟ್ಟೇರಿ ನಾನು. ಆ ರೀ ಬಂದು ಕೆಲಸ ಇವತ್ತು ಜಾಸ್ತಿ ಆಗಿತ್ತಲ್ರಿ, ಹಾಗಾಗಿ ಮತ್ತು ಮೀನದ್ದು ಇದನ್ನು ಮಾಡಕತ್ತಿದ್ರು ಅವ್ರು. ಮೀನು ಟ್ಯಾಂಕ್ ಇದು ಒಂದು ವಾರ ಬಿಟ್ರೆ ಸಾಕು ನೋಡ್ರಿ, ದೊಡ್ಡ ಹೋಗ್ಬಿಟ್ಟ ನಮ್ಮ ಮೀನು. ನೀರೆಲ್ಲ ಪೂರ ಹೊಲಸಾಗ್ಬಿಡ್ತಾವ್ರಿ. ನೋಡ್ರಿ ಹೆಂಗೆ ಒದ್ದಾಡಕತ್ತ ಮೀನು, ದೊಡ್ಡ ದೊಡ್ಡ ಹೋಗ್ಯಾವ್ರಿ ನಮ್ಮ. ಈಟೀಟ ಇದ್ರಿ ನಮ್ಮ ಆಸಿಪ ಸಣ್ಣದಿತ್ತು, ಅವಾಗ ತೊಗೊಂಬಂದಿದ್ದು ನೋಡ್ರಿ. ಏಳತ್ತ ಇದ್ದಾರೆ ಅವ, ಅವಾಗ ತೊಗೊಂಬಂದಿದ್ವು. ಇವಾಗ ಇಷ್ಟಿಷ್ಟು ದೊಡ್ಡ ದೊಡ್ಡ ಹೋಗ್ಯಾವ. ಎಲ್ಲ ಮನಿ ಎಲ್ಲ ನೀರು ನೀರು ಮಾಡಿದ್ರಿ ಮೀನು. ಇದ್ರಾಗ ಹಾಕದ್ರ ಬುಟ್ಟಿ ಒಳಗೆ ಹಾಕೋದ್ರೊಳಗೆ ಅಂದ್ರೆ ಒದ್ದಾಡಕತ್ತ ಬಿಟ್ಟವ್ರಿ. ನೋಡ್ರಿ ಎಷ್ಟು ದೊಡ್ಡ ಹೋಗ್ಯಾವ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ನೋಡ್ರಿಪ್ಪ, ನಾನು ಬೆಳಗ್ಗೆ ಇವತ್ತು ಜಲ್ದಿ ಎದ್ದು ಬೆಳಗ್ಗೆ ನಮಾಜ್ ಮಾಡಿಕೊಂಡು ಕುರಾನ್ ಓದಿ ಮತ್ತೆ ನಂದು ಡೈಲಿ ರೂಟೀನ್ ಸ್ಟಾರ್ಟ್ ಮಾಡಿದೆ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಮ್ಮ ವೃಂದಾ ಮೇಡಮ್ ಅವರು ಅರ್ಷಿಯನ್ ಹ್ಯಾಂಡ್ ರೈಟಿಂಗ್ ತೋರಿಸ್ರಿ ಅಂತ ಹೇಳಿದ್ರು. ಇಲ್ಲದ ನೋಡ್ರಿ ಮೇಡಮ್, ಇಂಗ್ಲೀಷ್ ಕನ್ನಡಮ್ಮ
ಕನ್ನಡ.
ಆಮೇಲೆ ತೋರ್ಸಂತೀರಿ. ಹಾಂ, ಕನ್ನಡನೂ ಹಿಂದಿನ. ಇವಾಗ ಅರ್ಶಿಯಾಗ ತಲೆ ಬಚ್ಚಿಂದ್ರಿಪ್ಪ ಓದ್ಲಿಕ್ಕೆ ಸ್ಕೂಲಿಗೆ ಚಹಾ ಕುಡಿವಂದ್ರೆ ಒಲ್ಲ ಅಂತ. ಇಲ್ಲ ರೀಪ ಚಾ ಇಟ್ಟಾಡ್ರಿ, ಅಮ್ಮರಿಗೆ ಅದು ಕೊಡನ್ರಿ ಚಾ. ಹ್ಞೂ, ಚಾ ರೆಡಿ ಆತ್ರಿ ಈಗ, ಬೆಳಗಿನ ಚಾ ರೀ. ಆಮೇಲೆ ಕಡೆ ಬನ್ರಿ, ಇವತ್ತು ಬಿಸ್ಕಿಟ್ ಇಲ್ಲ. ನಾವು ಚಾ ಕುಡ್ದು ಹೋಗಿ ಬಾಂಡೆ ತೊಳ್ಕೊಂಬಂದ್ರಿ. ಬಾಂಡೆ ತೊಳ್ಕೊಂಬಂದು ಈಗ ಯಾರಿಪ್ಪ ನಾಷ್ಟ ಏನು ಮಾಡಕತ್ತೀವಿ ಅಂದ್ರೆ ಈಕೆ ಏನೋ ಪಲಾವ್ ಮಾಡಕತ್ತಾಳ್ರಿಪ್ಪ. ಅಂದ್ರೆ ನಿನ್ನೆ ಕ್ಯಾರೆಟ್ ಅದೆಲ್ಲ ತರಿಸಿದ್ರಿ ನೂಡಲ್ಸ್ ಮಾಡೋ ಮುಂದ್ರಿ. ಆಮೇಲೆ ಕಡೆ ಸ್ವಲ್ಪ ಪಲಾವ್ ಈಗ ಎಲ್ಲ ಹೆಚ್ಚಿಟ್ಕೊಂಡು ಆಡ್ರಿ. ಇಲ್ಲಿ ಇದೆಲ್ಲ ತರಕಾರಿ ರೀ. ಆಮೇಲೆ ಕಡೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ರೀ.
ಸಾಕ ಮಮ್ಮಿ?
ಚಿಕ್ಕದಂತ ನಮ್ಮ ಟೊಮೆಟೊ ಹಣ್ಣು.
ಸಾಕ.
ಸಾಕು ಬಿಡು.
ಇಲ್ಲಿ ಸ್ವಲ್ಪ ಚಕ್ಕಿ, ಏಲಕ್ಕಿ, ಲವಂಗ, ಕಾಳು ಮೆಣಸು ತೊಗೊಂಡೇನಿ ರೀ. ಇದು ಹಾಕೊಂಬಿಡ. ಪಲಾವ್ ಇಲ್ಲೇ ಇದ್ದರೂ ಹಾಕೋರಿ, ಚಲೋ ಆಕೈತೆ. ನಮ್ಮ ಕಡೆ ಇಲ್ಲ ರೀ, ಹಾಗಾಗಿ ನಾ ಹಾಕೊಳತ್ತಿಲ್ಲ. ಸ್ವಲ್ಪ ಎಣ್ಣೆದೊಳಗೆ ಫ್ರೈ ಆಗಲಿ ರೀ ಅದು ಗರಂ ಮಸಾಲೆ ಎಲ್ಲ. ಇವಾಗ ಅದು ಎಣ್ಣೆದೊಳಗೆ ಫ್ರೈ ಆಗತ್ತು ರೀ. ಮೆಣಸಿನ್ಕಾಯಿ ಹಾಕೊಳ್ಳೋಣ ರೀ. ಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ ಮತ್ತೆ. ಇವಾಗ ಇಲ್ಲಿ ಮೆಣಸಿನ್ಕಾಯಿನೂ ಎಣ್ಣೆದೊಳಗೆ ಫ್ರೈ ಆಗತ್ತು ರೀ. ಇವಾಗ ಏನು ಹಾಕೊಂಡಪ್ಪ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ಉಳ್ಳಾಗಡ್ಡಿ ಹಾಕಿ ಅದು ಕೆಂಪು ಕಲರ್, ಬ್ರೌನ್ ಕಲರಿಗೆ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋಣ ಇವಾಗ. ಇವಾಗ ಇದು ಸ್ವಲ್ಪ ಬ್ರೌನ್ ಕಲರಿಗೆ ಬಂದ್ರಿ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ಇದಕ್ಕೆ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡ್ಕೊಂಡಿವಿ. ಇವಾಗ ಇದು ಹಾಕೊಳ್ಳೋಣ ರೀ, ಟೊಮೆಟೊ ಹಣ್ಣು ಸ್ವಲ್ಪ ಕಟ್ ಮಾಡೇವಲ್ಲ ರೀ ಇದು ಟೊಮೆಟೊನ, ಇದು ಹಾಕೊಳ್ಳೋಣ ರೀ. ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿ ಇವಾಗ ತರಕಾರಿ ನಾವೆಲ್ಲ ಕಟ್ ಮಾಡೇವಲ್ರಿ, ಅದೆಲ್ಲ ಹಾಕೊಂಡ್ಬಿಡೋಣ. ಇವಾಗಿಲ್ಲ ಗಜ್ರಿ, ಬೀನ್ಸ್, ವಟಾಣಿ, ಆಲೂಗಡ್ಡೆ ಅದೆಲ್ಲ ಹಾಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡೋಣ್ರಿ. ಈಗ ನೋಡ್ರಿ, ಎಲ್ಲ ತರಕಾರಿ ಅದೆಲ್ಲ ಹಾಕಿದ್ದೆ ನಾನು. ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಸ್ವಲ್ಪ ಉಪ್ಪು ಹಾಕಿದ್ರೆ ಜಲ್ದಿ ಮೆತ್ತಗಾಕೇವ್ರಿ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡೋಣ್ರಿ. ಇಲ್ಲಿ ನೋಡ್ರಿ, ತರಕಾರಿ ಅದೆಲ್ಲ ಸ್ವಲ್ಪ ಮೆತ್ತಗಾತ, ನಾವು ಉಪ್ಪು ಹಾಕಿದ್ದಿಲ್ಲ. ಇವಾಗ ಅದಕ್ಕೆ ಉಪ್ಪು ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕಾಗ್ತೈತಲ್ಲ ಅಷ್ಟು ಉಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಸ್ವಲ್ಪ ಇದು ಹಾಕ್ಕೊಳ್ಳೋಣ್ರಿ. ಇದು ಶಾಹಿ ಬಿರಿಯಾನಿ ಮಸಾಲ ಅಂದ್ರೆ ಚಲೋ ಸೂಪರ್ ಟೇಸ್ಟ್, ವಾಸನೆ ಚಲೋ ಬರ್ತೈತಿ, ಟೇಸ್ಟ್ ಆಕೈತಿ ಅಂತಂದು ಹಾಕೊಳತ್ತೀನಿ ನಾನು. ಗರಂ ಮಸಾಲೆ ಇಲ್ಲ ರೀ, ಹಾಗಾಗಿ ಸ್ವಲ್ಪ ಹಾಕೊಂಡಿನಿ. ಹಾಕಿ ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಒಣ ಖಾರ ಹಾಕೊಳ್ಳೋಣ್ರಿ. ಸ್ವಲ್ಪ ಒಣ ಖಾರ ಹಾಕೊಳ್ಳೋಣ್ರಿ, ಟೇಸ್ಟ್ ಬರ್ತೈತಿ. ಹಾಗಾಗಿ ಒಂದು ಚರಿಗೆ ನೀರು ಹಾಕತ್ತೇನೆ ರೀ, ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ್ರಿ. ಇಲ್ಲಿ ಒಂದು ಚರಿಗೆ ಆಗ್ಯಾವಿ, ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ್ರಿ. ಅಂದ್ರೆ ಉದುರ ಆದ್ರೆ ತಿನ್ನಲ್ಲ ರೀ ಯಾರು, ಹಾಗಾಗಿ. ಇವಾಗ ಮಿಕ್ಸ್ ಮಾಡಿ ಕುದಿಯೋ ಮಟ ಬಿಡೋಣ್ರಿ ಇದು. ಅಲ್ಲಿ ಮಟ ಅಕ್ಕಿ ತಗೊಳ್ಳೋಣ ನಾವು.
ಇಲ್ಲಿ ನೋಡ್ರಿಪ್ಪ, ಇದು ನಾನು ಇಲ್ಲಿ ಅಕ್ಕಿ ತೊಗೊಂಡೇನಿ ರೀ, ಜೀರಾ ರೈಸ್ ಇದೆ ಚಲೋ ಅಕ್ಕಿ. ಹಾಗಾಗಿ ಇದು ತೊಳ್ಕೊಂಡು ತಗೊಂಡ್ಬಿಡೋಣ್ರಿ. ಅದು ನೀರು ಕುದೀತಿರ್ಬೇಕು, ಇದು ಹಾಕೊಳ್ಳೋಣ್ರಿ. ಇಲ್ಲಿ ನೀರು ಈಗ ಹಗರ್ಕ ಕುದಿಯತೈತ್ರಿ. ಸೊ ಇನ್ನೂ ಕುದೀಲಿ ಅದು. ಕುದಿದ ಮೇಲೆನ ಅಕ್ಕಿ ಹಾಕೊಳಕ್ಕೆ ಬರ್ತೈತಿ. ಇಲ್ಲಿ ನೀರು ಬಸ್ಕೊಂಡು ಇಟ್ಕೊಂಡೆ ರೀ ನಾನು. ಇನ್ನು ನೋಡ್ರಿ ಇಲ್ಲಿ ಇವಾಗ ನೀರು ಕುದಿಯತೈತಿ. ಇವಾಗ ಅನ್ನ ಹಾಕೊಂಬಿಡೋಣ್ರಿ ಇದು. ಇಲ್ಲಿ ಇವಾಗ ನಾನು ಅನ್ನ ಹಾಕಿದ್ದೆ ರೀ. ಇವಾಗ ಇದು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಒಂದ್ಸಲ ಈ ರೀತಿ ಕೈ ಆಡ್ಕೊಂಡು ಕುಕ್ಕರದ ಬಾಯಿ ಮುಚ್ಚಿಬಿಡೋಣ್ರಿ. ಉಪ್ಪದೆಲ್ಲ ಆಗೈತಿಲ್ಲೋ ಅಂತಂದು ನೀರು ಹಾಕಿರ್ತೀರಲ್ಲ ರೀ, ನೀರು ಕುದೀತಿರ್ತೈತಲ್ಲ, ಅವಾಗ ನೋಡ್ಕೊಂಬಿಡ್ಬೇಕು. ಸ್ವಲ್ಪ ಆಗಿತ್ತಂದ್ರೆ ಇನ್ನೂ ಸ್ವಲ್ಪ ಹಾಕೋರಿ, ಕರೆಕ್ಟ್ ಆಗೈತಂದ್ರೆ ಬಿಡ್ರಿ, ಜಾಸ್ತಿ ಆಗೈತಂದ್ರೆ ಸ್ವಲ್ಪ ನೀರು ಹಾಕೋರಿ, ಕರೆಕ್ಟ್ ಆಗೈತಿ. ಇವಾಗ ಕುಕ್ಕರ್ದ ಡಕ್ಕನ್ ಹಾಕೊಂಬಿಡೋಣ್ರಿ. ಇವಾಗ ಇಲ್ಲೇ ಇದು ಸ್ವಲ್ಪ ತರಕಾರಿ ಅದೆಲ್ಲ ತೆಗ್ದಿದ್ದಾರೆ, ಇದನ್ನು ಪಲ್ಯ ಮಾಡಿಬಿಡೋಣ. ರೊಟ್ಟಿದೊಳಗೆ ಅದೆಲ್ಲ ಚಲೋ ಆಕೈತಿ. ಇಲ್ಲಿ ನೋಡ್ರಿ, ಇಲ್ಲಿ ವೆಜಿಟೇಬಲ್ ಪಲ್ಯ ರೆಡಿ ಆದ್ರೆ ನಮ್ದು ಸೂಪರ್ ಆಗೈತ್ರಿ. ನೀವು ಮನೆಯೊಳಗೆ ಟ್ರೈ ಮಾಡಿರಿ ಈ ರೀತಿ. ನಾನು ರೆಸಿಪಿ ತೋರಿಸಿಲ್ಲ ರೀ, ಆದ್ರೆ ಏನಿಲ್ಲ ರೀ, ಇದ್ರೊಳಗೆ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ, ಆಮೇಲೆ ಕಡೆ ಅದು ಬಿರಿಯಾನಿ ಮಸಾಲೆ ಐತಲ್ಲ ರೀ, ಅದೊಂದು ಸ್ವಲ್ಪ ಹಾಕೀನಿ. ಆಮೇಲೆ ಕಡೆ ಇದು ಹಾಕೇನಿ ರೀ, ಇದ್ರೊಳಗೆ ಸ್ವಲ್ಪ ತುರಿದಿದ್ದು ಕೊಬ್ಬರಿ, ಒಣ ಕೊಬ್ಬರಿ ಹಾಕೇನಿ ರೀ. ನೀವು ಬೇಕಂದ್ರೆ ಹಾಕೋರಿ, ಇಲ್ತಂದ್ರೆ ಗುರುಡ್ ಪುಡಿ ಹಾಕಿರಿ, ಅದು ಚಲೋ ಆಕೈತಿ. ಇಲ್ಲಿ ನಮ್ದು ಪಲಾವ್ನು ರೆಡಿ ಆಗೈತ್ರಿ. ಮಮ್ಮಿ ಬಂದ್ರೆ ತೆಗೆದು ತೋರಿಸ್ತಾರೆ ನಿಮಗೆ.
ಇಲ್ಲ ರೀಪ, ನಾಷ್ಟ ಇದು ಮಾಡ್ಯಾಡ್ರಿಪ್ಪ, ಬಿಸಿ ಬಿಸಿ ಅದು ಪಲಾವ್. ನೋಡ್ರಿ ಮಸ್ತ್ ಆಗೈತೆ ರೀಪ.
ಚಲೋ ಆಗೈತೆ.
ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣಕೈತಿ.
ತಾಟ್ನಾಗ ಹಾಕಿ ಮಮ್ಮಿ.
ಹಾಕ್ದೆ ಮಸ್ತ್ ಐತೆ ತಗೋರಿಪ್ಪ, ಘಮ ಘಮ ಅನ್ನತೈತಿ.
ಚಲೋ ಆಗೈತೆ.
ಸೂಪರ್.
ಹಾಂ,
ವೆಜಿಟೇಬಲ್ ಪಲ್ಯ,
ವೆಜಿಟೇಬಲ್ ಪಲಾವ್, ಏ ಪಲಾವ್ ಅಂತೇನೆ, ಪಲ್ಯ.
ಪಲ್ಯ ಪಲ್ಯ.
ಹಾಂ,
ಸೂಪರ್ ಕಾಂಬಿನೇಷನ್ ಬಿಡುವ, ಚಟ್ನಿ ಬದ್ಲಿ ಪಲ್ಯ ಹೌದಿಲ್ಲ?
ಪಲ್ಯ ಚಲೋ ಆಕೈತಿ.
ಸರಿ, ಅಷ್ಟ ನೋಡ್ತೀನಿ.
ಹೆಂಗಾಗೈತಿ?
ಸೂಪರ್ ಮಾ, ಮಸ್ತ್ ಆಗಿದಾರಿಪ್ಪ.
ಸೂಪರ್ ಆಗೈತೆ. ಚಲೋ ಆತು.
ಇಲ್ಲಿ ನೋಡ್ರಿಪ್ಪ, ನಮಗೇನೋ ಪಲಾವ್ ಮಾಡ್ಯಾಡ್ರಿ ಯಾರಿಪ್ಪ, ಆದ್ರೆ ಅಮ್ಮ ಉಣ್ಣಂಗಿಲ್ಲಲ್ರಿ, ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕಿ ತತ್ತಿ ಸಾರು ಮಾಡಕತ್ತೀವಿ ರೀ. ಸ್ವಲ್ಪ ತತ್ತಿ ಸಾರು ಮಾಡಿಬಿಡಣ್ರಿ ಅವ್ರಿಗೆ. ಇಲ್ಲಿ ನೋಡ್ರಿ ಅರಿಪ ಬೆಳಗ್ಗೆ ಇದನ್ನ ಹಿಟ್ಟು ಕಲಸಿಟ್ಟಿದ್ರಿ, ಮಿರ್ಚಿ ಮಾಡ್ತೀನಮ್ಮ ಅಂತಂದು ಹೋಗ್ಲಿ ಬಿಡವ ಬೇಡ ಅಂತಂದು ಹೇಳಿದ್ದೆ ನಾನು. ಆದ್ರೆ ಆಕೆ ಅಲ್ಲಿ ಕಲಸಿಟ್ಟಿದ ಮೇಲೆ ನನಗೆ ಹೇಳಕ್ಕೆ ಬಂದಾಡ್ರಿ ಬಾಂಡೆ ತಿಕ್ಕ ಮುಂದೆ, ಅಮ್ಮ ನಾನು ಕಲಸಿಟ್ಬಿಟ್ಟಿದ್ದು ಮೊದಲ ಇರಲಿ ರೆಡಿ ಇರಲಿ, ಮಧ್ಯಾಹ್ನ ಊಟಕ್ಕೆ ಕೊಡೋ ಮುಂದೆ ಅಮ್ಮರಿಗೆ ಬಿಸಿ ಮಾಡ್ಕೊಡ್ತೀನಿ ಅಂತವ್ರು ಅಂತ ಹೇಳಿದೆ. ಹ್ಞೂ ಅಂದ್ರಿ. ಮತ್ತು ನಾ ಎಲ್ಲಿ ಬೈದ್ಬಿಡ್ತೀನೋ ಅಂತ ಆಕಿ ಹೊಟ್ಟೆ ಹತ್ಬಿಡುತ್ತೆ. ಇವಾಗ ಮೆಣಸಿನ್ಕಾಯಿ ತುಂಬಿ ಇದನ್ನು ಮಾಡಿಟ್ಟಿನಿ, ಉಪ್ಪು ಅದನ್ನೆಲ್ಲ ಹಚ್ಚಿರೋಕೆ ಉಪ್ಪು ಜೀರಿಗೆ ಅರದ್ರಿ ಹಾಕಿಟ್ಟಿನಿ ರೀ ಇವಾಗ. ಅದಕ್ಕೆಲ್ಲ ತುಂಬಿಟ್ಬಿಟ್ಟು ನೋಡ್ರಿ ಅದೇ. ಇದನ್ನು ಈಗ ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಒಂದೊಂದೊಂದು ಹಾಕೊಂಬಿಡಣ್ರಿ. ನೋಡ್ರಿ ಮಿರ್ಚಿ ಎಂತೆಂತ ಹಾಕತ್ತಾವ್ರಿ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೆ ರೀ, ಹಾಕಿದ್ಲಂತೆ ಕಡ್ಡಿ ಹಿಟ್ಟಿನೊಳಗೆ ಕುರು ಕುರು ಅನ್ನಂಗೆ ಹಾಕ್ತಾವ್ರಿ ಅವು. ಅರಿಪ ಮಿರ್ಚಿ ತಿನ್ನ ಮನೇನ ತಿನ್ನಾಕತ್ತೀಯ?
ಹಾಂ, ನಾತೇನಿ. ಹಾಂ,
ಹೌದನ? ನಾನು ಒಂದು ತೊಗೊಂತಿದ್ದೇನೆ.
ಮಸ್ತ್ ಆಗ್ಯಾವ ಬಿಡುವ ಮಿರ್ಚಿ, ಭಾರಿ ಮಿರ್ಚಿ ಆಗ್ಯಾವ ಬಿಡು, ಮಸ್ತ್ ಆಗ್ಯಾವ.
ಚಲೋ ಆಗ್ಯಲ್ಮ? ಹೌದ್ರಿ, ಕುರುಕುರು ಅನ್ನಂಗೆ ಮಿರ್ಚಿ
ಹೋಟೆಲ್ಗೆ ಅದಕ್ಕೆ ಹೋಗ್ಬೇಕು.
ಹೋಟೆಲ್ನಾಗ ತಗೋಕಮ್ಮ ಒಂದು ಮಿರ್ಚಿ 10 ರೂಪಾಯಿ ಈಗ ಅದಿಲ್ರಿ.
ಹ್ಞೂ ಹ್ಞೂ.
ಮತ್ತೆ ನಮ್ಮ ನೋಡ್ರಿ ಮಿರ್ಚಿ ಅಂತ ಇವ್ರಿ.
ಲಕ್ ತೆಗ ಬಿಡು, ನಾ ಅದಕ್ಕಿಂತ ದೊಡ್ಡ ತಗೊಂಡಿದ್ದೆ.
ಅದಕ್ಕಿಂತ ದೊಡ್ಡ ತೊಗೊಂಡಿದ್ರ ನೀವು?
ಹ್ಞೂ.
ಒಂದ್ ದಿನ ಮಟ ಅಂದ್ರೆ ರಗಡ್ ಅಂದಾಗ ರೊಟ್ಟಿ ಹಚ್ಚಿ ದಿನ ಮಟ ಅಂದ್ರೆ.
ಹ್ಞೂ.
ಇಲ್ಲಿ ನೋಡ್ರಪ್ಪ, ಇವಾಗ ಉಣ್ಕಲ್ ಕ್ರಾಸಿಗೆ ಬಂದಿದ್ವಿ ನಾವು. ಅಮ್ಮ ಊಟಕ್ಕೆ ಅದು ಕೊಟ್ಟು ಗುಗಿ ಕೊಟ್ಟು ಅವ್ರ ಮನ್ಕೊರಮ್ಮ ನೀವು ಅಂತಂದು ಇಲ್ಲೇ ಐತ್ರಿ ATM, ಇಲ್ಲೇ ಬಂದಿದ್ವಿ. ಆಮೇಲೆ ಕಡೆ ನಮ್ಮ ಮಾರಿಪ್ಪ ಬೇಕ್ರಿ ಐತ್ರಿ ಬಾಜುನ ಬಂದ್ಬಿಡ್ತಾಳ್ರಿ, ಇಲ್ಲಿ ನಿಂತ್ಕೊಂಡ್ಬಿಡ್ತಾಳ. ಏನು ತೊಗೊಂತಿದ್ದಿ? ಏನು ತೊಗೊಂತಿ? ಬರವ ಐಸ್ ಕ್ರೀಮ್ ತೊಗೊಂತೀನಿ, ಇಲ್ಲತ್ತಂದ್ರೆ ಮೊದ್ಲ ನೆಗಡಿಗೆ ಐತೆ ಐಸ್ ಕ್ರೀಮ್ಗೆ. ಇಲ್ಲಿ ನೋಡ್ರಿಪ್ಪ, ನಾವು ಇವಾಗ ATM ಹೋಗಿ ಸೀದಾ ಹೋಲ್ಸೇಲ್ ಅಂಗಡಿಗೆ ಬಂದಿವಿ ರೀ. ಇಲ್ಲಿ ಬಂದು ಸ್ವಲ್ಪ ಮನೆಗೆ ರೇಷನ್ ತೊಗೊಂಡು ಹೋಗನ್ರಿ.
ದ್ರಾಕ್ಷಿ ಹೆಂಗ್ರಿ?
ಇಲ್ಲಿ ನೋಡ್ರಿ, ನಮ್ಮ ಮನೆಯವ್ರು ಬಾ ಅಂತ ಹೇಳಿದ್ರಿ, ಬಂದು ತೊಗೊಂಡು ಹೋಗಾಕತ್ರವ್ರು. ಹೋಗೋಣಮ್ಮ ನಾವು.
ಹಾಂ.
ಹ್ಞೂ, ಹೊಂಟ್ರ ತಗೋ ಹೊಂಟ್ರವ್ರು. ಏನದು ಚಾಕ್ಲೇಟ್? ಹ್ಞೂ, ಬಂದಿರಿ ನಾವು ಈಗ ಮನೆಗೆ. ತೊಗೊಂಬಂದಿಟ್ರಿ ಒಳಗೆ ರೀ? ಇಟ್ರೆ ಹ್ಞೂ, ಚಲೋ ಮಾಡಿದ್ರಿ ಬಿಡ್ರಿ.
ಹೆಚ್ಚಿಗೆ ಆತಂತ ರೇಟ್ ಎಣ್ಣೆ ಡಬ್ಬಿದ್ದು?
ಎಣ್ಣೆ ಡಬ್ಬಿ ಹ್ಞೂ 1900 ರೂಪಾಯಿ ಮೇಲೆ ಅನ್ಮ. ಇದು ಸನ್ಫ್ಲವರ್ ಅಂತಾರಲ್ಲ ಅದು ರೀ.
ಹೌದು.
ಸೋಯಾಬೀನ್ 1850 ರೂಪಾಯಿನ ಹೇಳಿದ್ರಿ.
ಹ್ಞೂ.
ಅದು ಸ್ವಲ್ಪ ಜಾಸ್ತಿ ಐತ್ರಿ ಅಷ್ಟೇ, ಒಂದು 50-60 ರೂಪಾಯಿ ಅಷ್ಟೇ ಜಾಸ್ತಿ ರೀ ಅದು.
ಹ್ಞೂ.
ಹ್ಞೂ, ಆದ್ರೆ ಎಣ್ಣೆ ಚಲೋ ಇರತ್ತಲ್ಲಮ್ಮ ಅದು. ಇವ್ರಿಗೆ ಫೋನ್ ಹಚ್ಚಿದ್ರಿ, ಬಂದು ತೊಗೊಂಡು ಬಂದ್ರಮ್ಮ ಇವರು. ಎಲ್ಲ ಇಟ್ಕೊಂಡ್ರಿ. ಎಲ್ಲ ತೊಗರಿ ಬೇಳೆ ಅಲಸಂದಿ ಗಿಲ್ಸಂದಿ ಎಲ್ಲ ಕೂಡ ತೊಗೊಂಬಂದೀವಿ ರೀ. ಹಂಗೆ ಬರ ಮುಂದೆ ರೀ ಅಲ್ಲೇ ಹೋಲ್ಸೇಲ್ ಅಂಗಡಿ ಅಲ್ರಿ, ಮತ್ತೆ ಇಲ್ಲಿದ್ದ ಬಂದು ಮತ್ತೆ ಮನೆಗೆ ಹೋಗ್ಬೇಕಾಯ್ತಾ ವಾಪಸ್.
ಹ್ಞೂ. ಹೌದೌದು.
ಅದಕ್ಕಲ್ಲೇ ಐಸ್ ಕ್ರೀಮ್ ತಿಂದ್ರಿ ಮಾ?
ತಿನ್ನಿ, ಐಸ್ ಕ್ರೀಮ್ ತಿಂದೆ.
ಡಬ್ಬೆ ಐಸ್ ತೊಗೊಂಡ್ರಿ ಅವ್ರ ದಾದಿಗೆ ಆರಿಪ. ಆಕೆ ಕೋನ್ ಐಸ್ ತೊಗೊಂಡದ್ಲು ಮಾರಿಪ ರೀ.
ಹ್ಞೂ.
ಎಲ್ಲಿ?
ಇವಾಗ ನೋಡ್ರಿಪ್ಪ, ಟೈಮ್ ಆತ್ರಿ ನಮ್ದು ಅಂಗಡಿಗೆ ಹೋಗೋದು. ಮಳಿನೂ ಬರಾಕತೈತ್ರಿ, ಮಳಿನೂ ಬರಾಕೈತಿ.
ನಾ ಬರ್ತೇನೆ ತಗೋಬೆ.
ಮತ್ತು ಹಸಿ ಮೀನಲ್ರಿ ಕೆಟ್ಟೋಕೋ ಹಚ್ಚಬೇಕಾರಿ ನಾವು, ಹಾಗಾಗಿ ಹೋಗ್ತೀವಿ.
ಬಂದೆ
ಎಲ್ಲ ತೊಳೆದಿಟ್ಟಿಮ್ಮ ನೀನು? ಹ್ಞೂ, ಹಬ್ಬನ ತೊಳೆದ್ರನ?
ಹಬ್ಬ ತೊಳೆದ್ರವ.
ನಿಮ್ಮ ಮಕ್ಕೊಂಡೆ ಎದ್ದು ಬರಲಿಲ್ಲ ಜಲ್ದಿ, ಎಬ್ಬಿಸಿ ಹೋಗಿದ್ದೆ ನೋಡ್ರಿ ಈಗ ನಾನು ಹೇಳುವ ಅಂತಂದು. ಕೊಡಬಾರಿಪ್ಪ ಅಂದ್ಬಿಟ್ಟು ನನಗೆ. ಹ್ಞೂ, ನಾನು ಅಂಗಡಿಗೆ ಹೋಗಿ ಬಂದೆ ರೀ. ಈಕಿ ಏನು ಮಾಡಾಕತ್ತ? ಎಲ್ಲ ರೇಷನ್ ಹಾಕಿಡಾಕತ್ತೇನೋ ನೀನು?
ಹ್ಞೂ.
ಹ್ಞೂ, ಏನು ನಾವು ಏನು ಜಾಸ್ತಿ ತೊಗೊಂಬಂದಿಲ್ಲ ರೀ, ಏನಿಲ್ಲಲ್ಲ ಅದನ್ನಷ್ಟ ತೊಗೊಂಬಂದೀವಿ ರೀ. ಮತ್ತು ನಾವು ಡೈಲಿ ಇದ್ದೇ ಇರುತ್ತೆ ನಮ್ಮ ಸದಿ ತೊಗೊಂಬರೋದು. ಇದು ರೆಸಿಪಿ ಗಿಸಿಪಿ ಏನಾರ ಮಾಡಕ್ಕೆ ಬೇಕಾಗತೈತ್ರಿ ಅಂಥದ್ದು ಏನು ರೀ ಬೇಕಾತಂದ್ರೆ ಮತ್ತೆ ಹೋಗಿ.
ಗುಳ ಪುಡಿ ಖಾಲಿ ಐತೆ ಮಮ್ಮಿ?
ನೀನ ಹೇಳಿದಿರ ಖಾಲಿಯಾಗಿತ್ತು ಅಂತಂದು, ಅದಕ್ಕೆ ಗುರುಳ ತೊಗೊಂಬಂದಿ ನೋಡು.
ನೋಡ್ಲಿಲ್ಲ ನಾನು ಎಲ್ಲೂ.
ಅರ್ದಿಟ್ಟು ಬಿಡು ಗುರುಳ, ಅಷ್ಟು ಹಿಡಿತೇನೆ ಹಾಕಿಟ್ಬಿಡ ತುಂಬಾಗೆ. 2 ಕೆಜಿವ ತಗೋ ಡಬ್ಬಿಗಳು ಅದಿಲ್ಲ.
ಹ್ಞೂ, ಸ್ವಲ್ಪ ಸಣ್ಣ ಸರಿ ಐತಿ.
ಹ್ಞೂ, ಮತ್ತು ಹಸ್ಮಾಡಿ ಹಾಕ್ಬೇಕಿಲ್ಲ ನೀನು?
ನಾನು ನೋಡ್ಲಿ.
ನೀ ಹಾಕ ಮುಂದೆ ಹಸ್ಮಾಡಿ ಹಸ್ಮಾಡಿ ಹಾಕ್ತೀವ, ಮೊದ್ಲು ಹಸ್ ಮಾಡಿ ಇಟ್ಬಿಡು ಹೋಗಿ ತೆಗೆದು.
ಏನಿಲ್ಲ ಬಿಡ, ಆದರೂ ಹೇಳಿ ಒಂದು ಮಾತು.
ಹ್ಞೂ,
ಇಲ್ಲಿ ನೋಡ್ರಿಪ್ಪ, ಗುರೋಳು ಹುರಿದೆ ನಾನು. ಇವಾಗ ಒಂದು ಮರಕ್ಕೆ ತಕೊಂಡ್ಬಿಡೋಣ್ರಿ ಇದು.
ಹೇಳಿದೆ ಫ್ರೆಂಡ್ಸಿಗೆ ಅಷ್ಟು ಹಾಕಿನಿ ಅವನ್ನ, ಇದು ಅರ್ಧ ಕೆಜಿ ಗುರುಗಳು ಹಾಕಿ ಹಾಕತ್ತೀನಿ ಅಂತಂದ.
ಏನಂತಂದ್ರೆ
ಸ್ವಲ್ಪ ಸ್ವಲ್ಪ ಹಾಕಿ ಹುರಿತಾರ ಅವ್ನ ಯಾರ?
ಹುರಿದ್ವಲ್ಲ ಒಬ್ಬಿ, ಹುರಿದ್ವು ಎಲ್ಲ.
ಏಯ್, ಸ್ವಲ್ಪ ಸ್ವಲ್ಪ ಹಾಕಿ ಹುರಿಬೇಕಮ್ಮ ಅವನ್ನ.
ಗುರೋಳೆಲ್ಲ, ಗುರೋಳ್ ಪುಡಿ ಎಲ್ಲದಕ್ಕೂ ಬೇಕಲ್ರಿಪ್ಪ. ಬದ್ನಿಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ, ಒಟ್ಟು ಯಾವ ಪಲ್ಯ ಮಾಡಿದ್ರು ಗುರೋಳ್ ಪುಡಿ ಬೇಕರಿ ನಮಗೆ. ಒಬ್ಬೊಬ್ರು ಹಾಕಲ್ಲ ಮಮ್ಮಿ ಗುರೋಳ್ ಪುಡಿ.
ಹಾಕಲ್ಲ, ಹಾಕ್ತಾ ಈ ಕಡೆ ಅಂತ ಜಾಸ್ತಿ ಎಲ್ಲ ಗುರೆಳ್ಳ ಯೂಸ್ ಮಾಡೋದಮ್ಮ.
ಹ್ಞೂ.
ಕೊಬ್ಬರಿ ಹಾಕಿದ್ರೆ ಎದೆ ಉರಿತೈತಿ ಜಾಸ್ತಿ ಕೊಬ್ಬರಿ ತಿಂದ್ರ.
ಹೌದ್ವಾ.
ಗುರೆಳ್ಳ ಹಾಕಿದ್ರನ ಚಲೋ. ನಾನು ನೋಡ್ರಿಪ್ಪ ಇವಾಗ ಕುರಾನ್ ಓದಿದ್ದೀರಿ. ಆಮೇಲೆ ಕಡೆ ದೇವ್ರ ದೀಪ ಹಚ್ಚಿದೆ. ಅಮ್ಮ ಚಾ ಒಯ್ಬೇಕಾದ್ರೆ ಚಾ ತೊಗೊಂಡು ಹೋಗ್ಬೇಕು. ಆ ರೀಪ ಇದು ಮಾಡಕತ್ತಾಳ್ರಿ. ಸಾರು ಹಾಕಕತ್ತೇನೋ, ಬೇಳೆ ಹಾಕಕತ್ತೇನ?
ಸರಿ.
ಹಾಂ, ಹಾಕಿ. ಆಕಿ ಏನೋ ಪಲ್ಯ ಗಿಲ್ಯ ಏನೋ ಮಾಡಕತ್ತಾಳ. ಹೊರಗೆ ಬಾಂಡೆ ಅದಾವ ಅರ್ಶಿಯನೋ ಪಲ್ಯ ಕಿಟ್ಟು ಹೋಗಿ ಒಂದು ತಿಕ್ಕಂಬಮ್ಮ ನೀನು ಅವ. ಇಲ್ಲಿ ನಾನು ಒಂದು 4 ರೊಟ್ಟಿ ಮಾಡಿದೆ ರೀ. ಈಕೆ ಒಂದು ಸ್ವಲ್ಪ ಮಾಡ್ತಾ ಅಂತ ಅದಕ್ಕೆ ಬಿಟ್ಟೆ. ನಾನು ಅಂಗಡಿಗೆ ಹೋಗ್ಬೇಕು ರೀ, ಹಾಗಾಗಿ ಹೋಗಿ ಬರ್ಲವ ನಾನು ಅಂಗಡಿ.
ಹ್ಞೂ, ಹೋಗ್ಬಾ.
ತೆಳ್ಳಗೆ ಮಾಡಿ ನೀನು, ತೆಳ್ಳಗೆ, ದಪ್ಪ ಮಾಡಬೇಡ ನೀನು. ಬಿರುಸಾಕವಲ್ಲ, ತೆಳ್ಳಗಾದ್ರೆ ಚಲೋ ಆಕವಮ್ಮ ಬಿರುಸಾದ್ರೆ ರೊಟ್ಟಿ.
ಮಾಡ್ತಿ ತಗೋ, ನಾನು ತೆಳ್ಳಗ ಮೆತ್ತಗ.
ಹ್ಞೂ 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 ಮಾಡಿ ಮಾಡು ಮಾಡ್ತಾ ಅಂತ ಆಡ್ರಿಕಿನ. ತೆಳ್ಳಗನು ಮಾಡ್ತಾ ಅಂತ್ರಿ, ಮೆತ್ತಗನು ಮಾಡ್ತಾ ಅಂತ್ರಿ. ಮಾಡಕ್ಕೆ ನಿಂದು ಹೋಮ್ವರ್ಕ್ ಮುಗೀತನಮ್ಮ?
ಬೆಳಗ್ಗೆ ಓದ್ಕೊಂತೀನಿ.
ಬೆಳಗ್ಗೆ ಓದ್ಕೊಂತೀವಿ. ನಮ್ಮ ಮನುಷ್ಯ ಅಂತ ಇವಾಗ 5 ಗಂಟೆ ಅನ್ನ. ಎಷ್ಟು ಗಂಟೆಗೆ ಇಟ್ಟಿರ್ತೀವಿ ಅಲಾರಾಮ?
4:40.
4:40ಕ್ಕೆ ಇಟ್ಟಿರ್ತಾವಳ್ರಿಪ್ಪ. ಅವಾಗ ಎದ್ದು ಬಿಡ್ತಾಳೆ ಓದ್ಕೊಳಕ್ಕೆ. ಇಲ್ಲಿ ನೋಡ್ರಿಪ್ಪ, ಅಮ್ಮನ ಕಡೆ ಬಂದು ಮತ್ತು ನಮ್ಮ ಮನೆಯವ್ರಿಗೆ ಬ್ಲಡ್ ಟೆಸ್ಟಿಂಗ್ ರೀ. ಅವರು ಕೆಮ್ಮಾಕೈತ್ರು, ಸುಸ್ತೈತ್ರಿ. ಹಾಗಾಗಿ ಸ್ವಲ್ಪ ಕಾಮ್ನಿದು, ಬಿಳೆ ಕಾಮ್ನಿದು, ಅದು ಹಳದಿ ಕಾಮ್ನಿದು ಎಲ್ಲ ಕೂಡ ಟೆಸ್ಟ್ ಮಾಡ್ಸಿರ ಅಂತಂದು ಇಲ್ಲಿ ಕರ್ಕೊಂಬಂದೀನಿ ರೀ. ಈಗ ಡಾಕ್ಟ್ರ್ ಕಡೆ ಹೋಗಿದ್ರಿ, ಹೋಗಿ ಬರ್ಸ್ಕೊಂಡು ಬಂದೆ ನಾನು. ಅದನ್ನು ಕೂಡ ಬರೆದು ಕೊಟ್ಬಿಟ್ರಪ್ಪ. ಹಳದಿದ್ದು ಬಿಳಿದು ಕೂಡ ಎರಡು ಬ್ಲಡ್ ಟೆಸ್ಟ್ ಮಾಡಿಸಿದ್ರಾತು ಅಂಥೇಳಿ ಅಂದ್ರಿ.
ಇರ್ಲಿಯಾ?
ಅಮ್ಮ ಹೋಗಿ ರಕ್ತ ಚೆಕ್ ಕೊಟ್ಟು ಬಂದಿಮ್ಮ ಬ್ಲಡ್ ರೀ.
ಚಲೋ ಮಾಡಿ ಬಿಡುವ, ಹೋಗಿ ಬರ್ತಾರೆ.
ಹ್ಞೂ, ಮತ್ತೊಮ್ಮೆ ಚೆಕ್ ಆಕೈತ್ರಿ, ಹೌದಿಲ್ರಿ?
ಹೋಗೈತೆ. ಹೋಗೈತೆ ಐತೆ ಅನ್ನೋದು ಗೊತ್ತಾಗತೈತೆ.
ಹ್ಞೂ, ಗೊತ್ತಾಕೈತ್ರಿ. ಇಲ್ರಿ ಡಾಕ್ಟ್ರ್ ಸ್ವಲ್ಪ ಯಾಕೆ ಇನ್ನು ಕಣ್ಣು ಹಳದಿ ಅದಾವಲ್ರಿ ಅಂದದಕ್ಕೆ ಮತ್ತೆ ನಾನು ಚೆಕ್ ಬರ್ದು ಕೊಟ್ಬಿಟ್ರಿ ಅಂದೇರಿ ನಾನು.
ಹಳದಿ ಅದಾವ ಅಂದ್ರನ?
ಹಾಂ, ಹಳದಿ ಅದಾವ ಅಂದ್ರಮ್ಮ ಅವ್ರು. ಯಾಕಮ್ಮ ಮತ್ತೆ ಇನ್ನೂ ಹಳದಿ ಕಾಣಕತ್ತಾವಲ್ರಿ ಅಂದ್ರಿ ಅವ್ರು.
ಹಾಂ.
ನಾವು ಹೋಗಿದ್ದು ಕೆಮ್ಮಿನ ತೋರ್ಸಕ್ಕೆ ಹೋಗಿದ್ದೀವಿ ಅವ್ರಿಗೆ.
ಹಾಂ.
ಅವ್ರು ಹಿಂಗೆ ಅಂದ್ರೆ ಮತ್ತು ಬ್ಲಡ್ ಚೆಕ್ ಕೊಟ್ಬಿಟ್ರಿಪ್ಪ, ಹೋಲಿ ಆ ಕಡೆ ಚೆಕಪ್ ಮಾಡ್ಸ್ಕೊಂಬಂದ್ಬಿಡ್ತೀವಿ ಅಂತಂದು ಹೇಳಿ ಕೊಟ್ಟು ಬಂದಿವಮ್ಮ.
ಹಾಂ. ಹಾಂ.
ಅದು ಕೆಮ್ಮಿಗೆ ಔಷಧ ಗುಳಿಗೆ ಬರ್ತಾರೆ, ಅದನ್ನು ತೊಗೊಂಬಂದೆ ರೀ.
ಚಲೋ ಆಯ್ತು.
ಈಗೇನು ಸುಲ್ತಾನ್ ಗಾಡಿ ಮ್ಯಾಗ ಹೋಲ್ರಿ ನಾನು ಕರ್ಕೊಂಡೋಕೆ ಸುಲ್ತಾನ ಹೋಗೋಣ?
ಸುಲ್ತಾನ್ ಗಾಡಿ ಮ್ಯಾಗ ಹೋಗಿ.
ಹ್ಞೂ, ಹೋಗಂಬ. ಇವೆಲ್ಲ ಬುಟ್ಟಿ ಇಟ್ಕೊಂಡು ಹೋಗೋಣ.
ಸುಲ್ತಾನ್ ಕರ್ಕೊಂಡ್ ಹೋಗ್ತಾನ.
ಹ್ಞೂ
ಸುಲ್ತಾನ್ ಗಾಡಿ ಮ್ಯಾಗ ಹೋಗು.
ಹ್ಞೂ ಇಲ್ಲಿ ನೋಡ್ರಿ, ನಾನು ನಮ್ಮ ಸುಲ್ತಾನ್ ಗಾಡಿ ಹೋಗಿ ಎಲ್ಲ ಸಾಮಾನು ಇಟ್ಟು ವಾಪಸ್ ಬಂದೆ ರೀ.
ಯಾ ಬೇಜ ಯಾ ಯಾ ಬೇಜ ದರ್ಪಿ ಕಾಯಿ ದರ್ಪಿ.
ಓಕೆ ಸುಲ್ತಾನ, ಓಕೆ ಹೋಯ್ ಬಾ ಹಂಗಾರೆ, ನಾ ಜಲ್ದಿ ಬಾ ಅಪ್ಪ. ಹ್ಞೂ, ಬಾಯ್ ಬಾಯ್. ಈಗ ಅಂಗಡಿಗೆ ಹೋಗಿ ಬಂದಿರಿ ನಾವು.
ಮಜಕ್ ಮಿರ್ಚಿ.
ಊಟಕ್ಕೆ ಹಚ್ಕೊಟ್ಟೇನಿ ರೀ. ಇದು ಮೆಣಸಿ ಮಿರ್ಚಿ ಒಳಗಿನ ಮೆಣಸಿನ್ಕಾಯಿ ತಿಂದಿಲ್ಲ ನಾ ಅವನ್ನ, ಈಗ ತಿನ್ನಾಕತ್ತೀನಿ ರೊಟ್ಟಿ ಒಳಗೆ. ಅವ್ನ ಹಂಗೆ ತಿಂದು ತಿಂದು ಇಟ್ರಿ ಅನ್ನ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.